ಪರೋಪಕಾರಾಯ ಪಾಪಾಯ ಪುಣ್ಯಾಯ ಪರಪೀಡನ. No, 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 no. ಪಾಪ ಪುಣ್ಯ ಪರೋಪಕಾರ ಸತ್ತು ಸಮಾಧಿಯಾಗಿದೆ. ಪಾಪ ಎಂಬ ಅಡಿಪಾಯದ ಮೇಲೆ ಪಾಪಿ ಎಂಬ ಪಗಡಿ ತೊಟ್ಟು ಪಾತಾಳದಲ್ಲಿ ಪಾತಕಿಯಾಗಿ ಮೆರೆಯುತ್ತಿದ್ದಾನೆ ಈ ನಂಜುಂಡೇಶ್ವರ. ನಕಲಿ ಮದ್ಯ ಮಾರಾಟದ ರೂವಾರಿ ಈ ನಂಜಿನ ನಂಜುಂಡೇಶ್ವರ. ಕೊಟ್ಟ ವಚನಕ್ಕೆ ತಪ್ಪಬಾರದೆಂದು ಗೋವು ವ್ಯಾಘ್ರನ ಬಳಿ ತೆರಳಿದ್ದು ಇತಿಹಾಸ. ಆದ್ರೆ ಈ ವ್ಯಾಘ್ರನ ಕಥೆಯೇ ಬೇರೆ. ಪಾಪ ಪುಣ್ಯ ಅಂತ ಮೆರೆಯುತ್ತಿರುವ ಮೃಗಗಳನ್ನು ಭೇಟಿಯಾಡಿ ಹುಟ್ಟಡಗಿಸುವುದೇ ಈ ಸಿಡಿದೆದ್ದ ವ್ಯಾಘ್ರನ ಅಸಲಿ ಸಿದ್ಧಾಂತ. ಏಕಲವ್ಯ, ಏ ಎಕ್ಸೈಸ್ ಇನ್ಸ್ಪೆಕ್ಟರ್ ಏಕಲವ್ಯ, ಅಡ್ಡದಾರಿ ಹಿಡಿದು ಸಿಂಹಾಸನವೇರುವುದು ಪುಡಿ ರೌಡಿಗಳ ಸ್ಟೈಲ್. ರಾಜಮಾರ್ಗದಲ್ಲಿಯೇ ಕುತಂತ್ರದ ಜಾಲವನ್ನು ಬೀಸಿ ರಾಜ ಸಿಂಹಾಸನವೇರುವುದು ಈ ನಂಜುಂಡೇಶ್ವರನ ಸ್ಟೈಲ್. ಈ ಅಡ್ಡೆಯ ದಾಳಿ ಮಾಡಿ ಈ ನಂಜಿನ ದೇಹಕ್ಕೆ ಬೆಂಕಿ ಇಡಲು ಬೇಹುಗಾರನಂತೆ ಬರುತ್ತಿದ್ದಾನೆ. One and only excise inspector Ekalavya. Ekalavya, ನನ್ನನ್ನು ನೀನು ಅಂತ್ಯ ಮಾಡುವುದು ಅಸಾಧ್ಯದ ಮಾತು. ಇವನು ನಂಜುಂಡೇಶ್ವರ, ನಂಜಿನ ನಂಜುಂಡೇಶ್ವರ.
ಪಾಪಕೃತ್ಯಕ್ಕೆ ಧಗಧಗನೆ ಉರಿಯುತ್ತಿದೆ ಪ್ರಚಂಡ ಪ್ರಪಂಚ. ಇಲ್ಲಿ ಯಾವುದು ಮುಖ, ಯಾವುದು ಮುಖವಾಡ? ವಿಶ್ವಾಸ ಎನ್ನುವ ಸೇತುವೆ ಮೇಲೆ ಕುಣಿಯಬೇಕಾದರೆ ಯಾವತ್ತೂ ಭಯವಿರಬಾರದು. ಸತ್ತು ಹೋಗುವೆನೆಂದು ಈ ಕಾಕಿಗೆ ಭಾರತ ಮಾತೆ ಉಸಿರು ನೀಡುತ್ತಿರುವಾಗ ಒಮ್ಮೆ ಸೋಲು ಬಂದರೆ ಅದು ಶಿಕ್ಷೆ ಅಲ್ಲ. ಅಲ್ಲಿಂದಲೇ ಪ್ರಾರಂಭ. ಭಗವಂತನ ಶ್ರೀರಕ್ಷೆ. ಗುರುಗಳಿಂದ ವರ ಪಡೆದು ಕಾಕಿ ಎಂಬ ಅಸ್ತ್ರ ತೊಟ್ಟು ಅಖಾಡಕ್ಕೆ ಕಾಲಿಟ್ಟಿರುವನೇ ಏಕಲವ್ಯ, ಎಕ್ಸೈಸ್ ಇನ್ಸ್ಪೆಕ್ಟರ್ ಏಕಲವ್ಯ. ಅಂದು ಮಹಾಭಾರತದ ಆ ಏಕಲವ್ಯ ತನ್ನ ಗುರುಗಳಿಗಾಗಿ ತನ್ನ ಹೆಬ್ಬೆರಳನ್ನೇ ನೀಡಿದರೆ, ಇಂದು ಈ ಏಕಲವ್ಯ ನನ್ನ ಗುರುಗಳಿಗಾಗಿ, ಈ ನಾಡಿಗಾಗಿ ನನ್ನ ಪ್ರಾಣ ಕೊಡಲು ಶತಸಿದ್ಧ. ನಂಜುಂಡೇಶ್ವರ. ಏ ನಂಜುಂಡ, ಇಲ್ಲಿವರೆಗೆ ನಮ್ಮ ಎಕ್ಸೈಸ್ ಡಿಪಾರ್ಟ್ಮೆಂಟ್ಗೆ ದೋಖ ಮಾಡಿ, ಇಲ್ಲಿಗಲ್ ಆಕ್ಟಿವಿಟಿ ಕ್ರಿಯೇಟ್ ಮಾಡಿ ಚೆನ್ನಾಗಿ ಮೆರೆತಿದ್ಯಾ ಮಗನೇ. ಎಂಟ್ರಿ ಕೊಟ್ಟಾಯ್ತು, ಏಕಲವ್ಯ ಎಂಟ್ರಿ ಕೊಟ್ಟಾಯ್ತು. ಕಾಂಪ್ರಮೈಸ್ ಮಾತೇ ಇಲ್ಲ. ನಾ ದೇಶ ಪ್ರೇಮಿಗಳಿಗೆ ತಲೆ ಬಾಗ್ತೀನಿ, ಬಟ್ ದೇಶದ್ರೋಹಿಗಳ ತಲೆ ಉರುಳಿಸ್ತೀನಿ. ಇದು ಏಕಲವ್ಯನ ನಿಯತ್ತು.
ಏಯ್ ಎಕ್ಸೈಸ್ ಇನ್ಸ್ಪೆಕ್ಟರ್ ಏಕಲವ್ಯ, ಮಹಾಭಾರತದ ಏಕಲವ್ಯನಿಗೆ ಮಾತ್ರ ಶಬ್ದವೇದಿ ವಿದ್ಯೆ ಗೊತ್ತು ಅನ್ಕೊಂಡಿದ್ದೆ. ಆದ್ರೆ ಆ ಏಕಲವ್ಯನಿಗಿಂತ ಖತರ್ನಾಕ್ ಆಫೀಸರ್ ನೀನು. I like it, Ekalavya, I like it.
ಸರ್ಕಾರ ನನಗೆ ಪ್ರಮೋಷನ್ ಮೇಲೆ ಟ್ರಾನ್ಸ್ಫರ್ ಮಾಡಿದ್ದು ನಿನ್ನೊಂದಿಗೆ ಲಗೋರಿ ಆಟ ಆಡಲಲ್ಲ, ನಿನ್ನ ಅಕ್ರಮ ವ್ಯವಹಾರದೊಂದಿಗೆ ಬುಗುರಿ ಆಟ ಆಡಲು.
ಏಯ್ ಏಯ್, ನೀನು ಯಾವ ಆಟ ಆಡಿದರೂ ತಲಾತರದ ಮೇಲೆ ತಲೆ ಉರುಳುವುದು ನನ್ನದಲ್ಲ, ನಿನ್ನದು ಏಕಲವ್ಯ, ನಿನ್ನದು.
ನೀನು ಈ ಮಣ್ಣಿಗೆ ದ್ರೋಹ ಮಾಡಿಲ್ಲವಾದರೆ ಖಂಡಿತ ನಿನಗೆ ನಾನು ಸೆಲ್ಯೂಟ್ ಹೊಡೆತಿದ್ದೆ. ಬಟ್ ದ್ರೋಹ ಮಾಡಿದ್ದೀಯೋ ಮಗನೇ, ದುರ್ಚಟ ಬಂದ್ರೆ ಬಿಡಲ್ಲ ನಿನ್ನನ್ನು.
ಏಯ್ ಏಯ್!
ಎಸ್ ಎಸ್, ಅಬಕಾರಿ ಗುತ್ತಿಗೆದಾರನಾಗಿ ನೀನು ಮಾಡ್ತಾ ಇರೋದೇನು? ಅಕ್ರಮ ಸ್ಪಿರಿಟ್, ನಕಲಿ ಮದ್ಯ ತಯಾರು ಮಾಡಿ ಅವುಗಳಿಗೆ ಡೂಪ್ಲಿಕೇಟ್ ಲೇಬಲ್ ಹಚ್ಚಿ ಆಂಧ್ರ ಮತ್ತು ತಮಿಳುನಾಡಿಗೆ ಸಪ್ಲೈ ಮಾಡ್ತಿರೋದು ನಮ್ಮ ಡಿಪಾರ್ಟ್ಮೆಂಟ್ ಚೆನ್ನಾಗಿ ಗೊತ್ತು.
ಏಯ್! ಲುಕ್ ಏಕಲವ್ಯ, ನಾನು ಇಷ್ಟು ವರ್ಷದಿಂದ ಅಡ್ಡದಾರಿ ಹಿಡಿದು ಹಾಕಿದ ಅಡಿಪಾಯವನ್ನ ಅಲುಗಾಡಿಸಲು ಬಂದೆಯಾ? ಅದೆಂದಿಗೂ ಸಾಧ್ಯವಿಲ್ಲ ಏಕಲವ್ಯ, ಅದೆಂದಿಗೂ ಸಾಧ್ಯವಿಲ್ಲ.
ಇಷ್ಟೇ ಆಗಿದ್ದರೆ ಮುಚ್ಕೊಂಡು.
ಹೋಗ್ತಾ ಇರುವಂತಿದ್ದೆ. ಆದ್ರೆ 8 ವರ್ಷದ ಹಿಂದೆ ನಿನ್ನ ಅಡ್ಡೆ ಮೇಲೆ ದಾಳಿ ಮಾಡಿದಾಗ ನಿರ್ದಾಕ್ಷಿಣ್ಯವಾಗಿ ಕೊಂದು ಬಿಟ್ಟಿಯಲ್ಲ ಒಬ್ಬ ಅಮಾಯಕ ಸಿಬ್ಬಂದಿಯನ್ನ.
No, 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 no. ಇದು ಮುಗಿದು ಹೋದ ಚರಿತ್ರೆ. ಇದು ಮತ್ತೆ ಕೆಡಕಿ ನನ್ನ ಪಿತ್ತವು ನೆತ್ತಿಗೆ ಏರಿಸಬೇಡ.
ಅಷ್ಟೇ ಅಲ್ಲ, ಚಂದ್ರಮುಖಿ ಚೆನ್ನಾಗಿ ಗೊತ್ತಿರಬೇಕಲ್ಲ, ನಿನ್ನ ಕಠಿಣ ತಂದೆಯ ಬಗ್ಗೆ ಡಿಸಿಗೆ ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ಅವಳ ತಂದೆಯ ಕಾಲನ್ನೇ ಕಡಿದು ಬಿಟ್ಟೆ. Am I right, Mister Nanjundeshwara?
Mister Ekalavya, ಅಧರ್ಮವನ್ನು ಸಂಹಾರ ಮಾಡಲು ಶ್ರೀಕೃಷ್ಣನಾಗಿ ಬಂದೆಯಾ? ಶ್ರೀಕೃಷ್ಣನ ಕೈಯಲ್ಲಿ ಕೌಮೋದಕಿ ಎಂಬ ಗದೆಯಿತ್ತು, ಸಾರಂಗ ಎಂಬ ಬಿಲ್ಲಿತ್ತು, ಸುದರ್ಶನ ಎಂಬ ಚಕ್ರವಿತ್ತು. ನಿನ್ನ ಕೈಯಲ್ಲಿ ಯಾವ ಗಂಟೆ ಚೌಕಟ್ಟಿ ಅಸ್ತ್ರ ಇದೆ ಅಂತ ಆ? ಇಷ್ಟೊಂದು ಹಾರಾಡ್ತಾ ಇದೆಯಾ ನೀನು, ಆ?
ಸರ್ಕಾರ ಕೊಟ್ಟ ಕಾಕಿ ಎಂಬ ಕವಚವೇ ನನ್ನ ಅಸ್ತ್ರ. ಏ, ನೀನು ಅಷ್ಟೊಂದು ಸುಲಭವಾಗಿ ಸಾಯುವ ವ್ಯಕ್ತಿಯಲ್ಲ ಅಂತ ಗೊತ್ತಾಗಿ ನಿನ್ನ ಸಾವು ಡಿಫರೆಂಟ್ ಆಗಿರ್ಲಿ ಅಂತ ಡಿಪಾರ್ಟ್ಮೆಂಟ್ ಅವರು ನನ್ನ ನಿಲೆಗೆ ಕಳಿಸಿದ್ದಾರೆ. What next?
ಏಯ್! ನಾನು ಈ ಫೀಲ್ಡ್ಗೆ ಎಂಟ್ರಿ ಕೊಟ್ಟಿರೋದು ಗಾಳಿಪಟ ಬಿಡೋಕೆ ಅಲ್ಲ ಕಂದ, ಧೂಳಿಪಟ, ಧೂಳಿಪಟ ಮಾಡೋದಕ್ಕೆ.
ಸಾವು, ಏಕಲವ್ಯನಿಗೆ ಸಾವು. ಏ, ನನ್ನ ಸರ್ವಿಸ್ನಾಗ 150 ಕಡೆ ದಾಳಿ ಮಾಡಿದ್ದೇನೆ, 110 ವೆಹಿಕಲ್ಗಳ ಸೀಜ್ ಮಾಡಿದ್ದೇನೆ, 101 ರೌಡಿಗಳ ಮೇಲೆ ಎಫ್ಐಆರ್ ಹಾಕಿದ್ದೇನೆ. 24x7 service ನಮ್ದು. ಇಂಥ ಒಂದು ಬಂದೂಕಲ್ಲ, 100 ಫಿರಂಗಿಗಳು ಬಂದ್ರು ನನ್ನ ಎದೆ ಸೀಳಕ್ಕಾಗಲ್ಲ. ಅಂತದ್ರಾಗ ಈ ಒಂದು ಬಂದೂಕ್ ಹಿಡ್ಕೊಂಡು ನೀನು ಏನು ಕಿಸಿತೀಯ?
ಏಯ್ ಏಯ್ ಏಕಲವ್ಯ, ಇಷ್ಟೊಂದು ದಿಮಾಕ ನಿನ್ಗೆ? ನೋಡು, ನೋಡು, ಲಾಸ್ಟ್ ಒಂದು ಡೈಲಾಗ್ ಹೇಳ್ತೀನಿ ಕೇಳು. ಭಾಗ್ಯ ವಿಧಾತ ಕೊಟ್ರೆ ನಿನ್ನ ಮನೆಯಲ್ಲಿ ನೆಲೆಸುವುದು ಶಾಂತಿ. ಈ ಯಮದೂತ ಎಂಟ್ರಿ ಕೊಟ್ರೆ ನಿನ್ನ ಬದುಕು ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ. ಸೆಕೆಂಡ್ ಇನ್ನಿಂಗ್ಸ್ನಲ್ಲಿ ಮತ್ತೆ ಬರ್ತೀನಿ ನಿನ್ನ ಹೆಡೆ ಮುರಿ ಕೊಟ್ಟಲು. ಅಲ್ಲಿಯವರೆಗೂ ವೇಟ್ ಮಾಡ್ತಾ ಇರೋ.
ನಂಜುಂಡೇಶ್ವರ, ಒಂದು ಲೋಕವನ್ನು ಉಳಿಸಲು ವಿಷ ಕುಡಿದು ನಂಜುಂಡೇಶ್ವರನಾದ ಆ ಈಶ್ವರ. ಆದರೆ ಇಂದು ಲೋಕಕ್ಕೆ ನಕಲಿ ಸರ ಎಂಬ ವಿಷ ನೀಡಿ ದೇಶದ್ರೋಹಿ ನಂಜುಂಡೇಶ್ವರನಾಗಿ ಮೆರೆತಿದ್ಯಾ ಮಗನೇ. ನೋಡ್ತಾ ಇರು, ನೋಡ್ತಾ ಇರು. ಇನ್ನು ಮುಂದೆ ನೀನಿಡುವ ಪ್ರತಿಯೊಂದು ಹೆಜ್ಜೆಗೂ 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 ಅಡ್ಡಗಾಲಾಗಿ ನಾನಿರ್ತೀನಿ. ನಿನ್ನ ಸಾಮ್ರಾಜ್ಯವನ್ನು ಧೂಳಿಪಟ ಮಾಡೇ ಮಾಡ್ತೀನಿ. ಯಾರೇ ಆಗಲಿ ಈ ಮಣ್ಣಿಗೆ ದ್ರೋಹ ಮಾಡಿಲ್ಲವಾದರೆ ಖಂಡಿತ ನಾನು ಸೆಲ್ಯೂಟ್ ಹೊಡೆತೇನೆ. ಬಟ್ ದ್ರೋಹ ಮಾಡಿದ್ದೆ ಆದರೆ ಮುಕ್ಕೋಟಿ ದೇವತೆಗಳು ಅಂದ್ರು ಬಿಡಲ್ಲ. That is Ekalavya. Excise Inspector Ekalavya.